Invest Karnataka 2025 ಸಮಾವೇಶಕ್ಕೆ ತೆರೆ ಬಿದ್ದಿದೆ. 4 ದಿನಗಳಿಂದ ನಡೆದಂತಹ ಸಮಾವೇಶ ಇವತ್ತು ಕೊನೆಯ ದಿನ. GIM 19 ಅಂದ್ರೆ GIM 19 ದೇಶ, ನೂರಾರು ಉದ್ಯಮಿಗಳು ಇಲ್ಲಿ ಭಾಗಿಯಾಗಿದ್ವು. ಇನ್ವೆಸ್ಟ್ ಕರ್ನಾಟಕ ನಿರೀಕ್ಷೆಗೂ ಮೀರಿ ಯಶಸ್ವಿ ಕಂಡಿದೆ. 19 ದೇಶಗಳಿಂದ ರಾಜ್ಯಕ್ಕೆ ಬೃಹತ್ ಬಂಡವಾಳ ಹರಿದು ಬಂದಿದೆ. ಇನ್ನು ರಾಜ್ಯಕ್ಕೆ ಹರಿದು ಬಂತು ಕೋಟಿ ಕೋಟಿಯಷ್ಟು ಹೂಡಿಕೆ. 10.25 ಲಕ್ಷ ಕೋಟಿ ರೂಪಾಯಿ ಹೂಡಿಕೆ ಆಗಿದೆ. 4 ದಿನಗಳಲ್ಲಿ 10.27 ಲಕ್ಷ ಕೋಟಿಗೂ ಅಧಿಕ ಹೂಡಿಕೆ ಆಗಿರೋದು. Invest Karnataka 2025 ಈ ಒಂದು ಸಮಾವೇಶ 4 ದಿನಗಳಿಂದ ನಡೆದಂತಹ ಸಮಾವೇಶ ಇವತ್ತು ಕೊನೆಯ ದಿನವಾಗಿದೆ. GIM ಅಂದ್ರೆ 19 ದೇಶ, ನೂರಾರು ಉದ್ಯಮಿಗಳು ಈ ಒಂದು ಸಮಾವೇಶದಲ್ಲಿ ಭಾಗಿಯಾಗಿದ್ವು.
Renewable energy, cement, steel ಮತ್ತು ಅದರ ಅಫಿಲಿಯೇಟ್ ಬಿಸ್ನೆಸಸ್.
ಅಂದ್ರೆ ಕರ್ನಾಟಕದಲ್ಲಿ ಹೂಡಿಕೆಯನ್ನ ಹೆಚ್ಚು ಮಾಡುವಂತಹ ಕಾರಣಕ್ಕಾಗಿ ಇಂತಹ ಸಮಾವೇಶಗಳನ್ನ ಆಯೋಜಿಸಲಾಗುತ್ತೆ.
54,000 ಕೋಟಿ ಇಂಟಿಗ್ರೇಟೆಡ್ ಸ್ಟೀಲ್ ಪ್ಲಾಂಟ್ಗೆ. ಲ್ಯಾಬ್ ರಿಸರ್ಚ್ ತಾವು ನೋಡಿದಿರಿ, ಗಮನಿಸಿದಿರಿ, ಕೇಳಿದಿರಿ. ಸೆಮಿ ಕಂಡಕ್ಟರ್ ನಲ್ಲಿ one of the finest industries Lam Research. ಇವತ್ತು ಸೆಮಿ ಕಂಡಕ್ಟರ್ ದಲ್ಲಿ 10,000 ಕೋಟಿ ರೂಪಾಯಿ ಸೆಮಿ ಕಂಡಕ್ಟರ್ ಇಕ್ವಿಪ್ಮೆಂಟ್ ಮ್ಯಾನುಫ್ಯಾಕ್ಚರಿಂಗ್ ನಲ್ಲಿ ಮತ್ತು R&Dಗೆ ಲ್ಯಾಮ್ ರಿಸರ್ಚ್. ವೋಲ್ವೋ 1,400 ಕೋಟಿ ರೂಪಾಯಿ for manufacturing of EV trucks. ಈ ಸಲ EV trucks ಕೇವಲ ನಮ್ಮ ದೇಶಕ್ಕಷ್ಟೇ ಅಲ್ಲ, ಪ್ಲೀಸ್, ದೇಶಕ್ಕಷ್ಟೇ ಅಲ್ಲ, ದೇಶಕ್ಕಲ್ಲ, ಇಲ್ಲಿಂದ ವಿದೇಶಕ್ಕೆ ರಫ್ತು ಮಾಡ್ತಾರೆ ಎಕ್ಸ್ಪೋರ್ಟ್ಗೆ ಇಲ್ಲಿಂದ ವೋಲ್ವೋ, ಇಲ್ಲಿಂದ ಟ್ರಕ್ಸ್ನ. ಆಮೇಲೆ ಮದರ್ಸ್ ಸಂವರ್ಧನ ಮದರ್ಸನ್ 3,700 ಕೋಟಿ for manufacturing, engineering and assembly facilities. Safran ಏನು ಏವಿಯಾನಿಕ್ಸ್ ನಲ್ಲಿ 225 ಕೋಟಿ. ಹೋಂಡಾ 600 ಕೋಟಿ for manufacturing EV two wheelers ಮಾಡ್ತಾರೆ ಎಕ್ಸ್ಪೋರ್ಟ್ಗೆ ಇಲ್ಲಿಂದ ವೋಲ್ವೋ, ಇಲ್ಲಿಂದ ಟ್ರಕ್ಸ್ನ. ಆಮೇಲೆ ಸಂವರ್ಧನ ಮದರ್ಸನ್ 3,700 ಕೋಟಿ for manufacturing, engineering and assembly facilities. Safran ಏನು ಏವಿಯಾನಿಕ್ಸ್ ನಲ್ಲಿ 225 ಕೋಟಿ. ಹೋಂಡಾ 600 ಕೋಟಿ for manufacturing EV two wheelers. MV Energy 15,000 ಕೋಟಿ for manufacturing solar photovoltaic cells and modules.